ಬರೀ ಸುಳ್ಳು ಹೇಳ್ತಾರೆ, ಬರೀ ಸುಳ್ಳು ಹೇಳ್ತಾರೆ. ಈಗ ನೋಡಿ, narendra modi ಅವರು 15 ಲಕ್ಷ ತಂದು ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ರ? ಪ್ರತಿ ಅಕೌಂಟ್, ಪ್ರತಿ ಮನೆಗೆ 15 ಲಕ್ಷ ಕೊಡ್ತೀವಿ ಅಂದ್ರು, ಕೊಟ್ರ? ಇಲ್ಲ ಯುವಕರಿಗೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂದ್ರು, ಕೊಟ್ರ? ಅಚ್ಚೇ ದಿನ ಆಯೋಗ ಅಂತಂದ್ರು, ಬಂತ? ಬೆಲೆ ಏರಿಕೆ ಕಡಿಮೆ ಆಯ್ತಾ? ಹಣದುಬ್ಬರ ಕಡಿಮೆ ಆಯ್ತಾ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತಂದ್ರು, ಮಾಡಿದ್ರ? ಮಾಡ್ಲಿಲ್ಲ. ಡಾಲರ್ಸ್ ಬೆಲೆ ಕಡಿಮೆ ಮಾಡ್ತೀವಿ ಅಂತಂದ್ರು, ಮಾಡಿದ್ರ? ಈ ದೇಶದ ಸಂಪತ್ತನ್ನ 5 ಟ್ರಿಲಿಯನ್ ಡಾಲರ್ ಮಾಡ್ತೀವಿ ಅಂತಂದ್ರು, ಮಾಡಿದ್ರ? ಏನು ಮಾಡ್ಲಿಲ್ಲ. ಈಗ ನಾವ್ ಹೇಳಿದ್ದು ಅನ್ನಭಾಗ್ಯ ಜಾರಿಗೆ ಕೊಟ್ಟಿದ್ದು, ಕ್ಷೀರಧಾರೆ ಕೊಟ್ಟಿದ್ದು, ಕ್ಷೀರಭಾಗ್ಯ ಕೊಟ್ಟಿದ್ದು, ಕೃಷಿ ಭಾಗ್ಯ ಕೊಟ್ಟಿದ್ದು, ಇಂದಿರಾ ಕ್ಯಾಂಟೀನ್ ಮಾಡೋದು, ಸಾಲ ಮನ್ನಾ ಮಾಡೋದು, ಮೈತ್ರಿ ಮನಸ್ವಿನಿ ಮಾಡೋದು, ಇಂದಿರಾ ಆಮೇಲೆ ಭಾಗ್ಯ ಎಂತದು ಶೂ ಭಾಗ್ಯ ಮಾಡೋದು. ವಿದ್ಯಾಸಿರಿ ಮಾಡೋದು. ಅವ್ರು ಏನ್ ಮಾಡಿದ್ದಾರೆ ಹೇಳಿ ನೋಡೋಣ. ಏನಾರು ಮಾಡಿದಾರ? ನಾನು ಮಾಡಿದ್ರೆ ಒಪ್ಕೊಳ್ತೀನಿ.